ಕಾಂತಾರ ಚಾಪ್ಟರ್ 1 ಸಿನಿಮಾ ಬಿಗ್ ಹಿಟ್ ಹಿನ್ನೆಲೆಯಲ್ಲಿ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಮತ್ತು ಕಾಂತಾರ ತಂಡ ಇತ್ತೀಚೆಗೆ ಪಾಲ್ಗೊಂಡಂತಹ ಹರಕೆಯ ಕೋಲದ ಬಗ್ಗೆ ವಿವಾದ ವ್ಯಕ್ತವಾಗಿದ್ದು, ಕೋಲದ ಸಂದರ್ಭದಲ್ಲಿ ದೈವ ನರ್ತಕನ ವರ್ತನೆಯನ್ನ ದೈವಾರಾಧಕ ತಮ್ಮಣ್ಣ ಶೆಟ್ಟಿ ಸೇರಿದಂತೆ ತುಳುನಾಡಿನ ಹೆಚ್ಚಿನ ಮಂದಿ ಭಕ್ತರು ವಿರೋಧಿಸಿದ್ರು. ಈ ಹಿನ್ನೆಲೆ ಸ್ಪಷ್ಟನೆ ನೀಡಲು ದೈವಸ್ಥಾನದ ಆಡಳಿತ ಮಂಡಳಿ ಇಂದು ಸುದ್ದಿಗೋಷ್ಠಿಯನ್ನ ನಡೆಸಿತು. ಈ ಸಂದರ್ಭದಲ್ಲಿ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಪತ್ರಕರ್ತರ ವಿರುದ್ಧವೇ ಗರಂ ಆದಂತಹ ಪ್ರಸಂಗ ಕೂಡ ನಡೆಯಿತು. ಹರಕೆಯ ನೇಮದ ಸಂದರ್ಭದಲ್ಲಿ ದೈವ ನರ್ತಕನ ಅತಿರೇಕದ ವರ್ತನೆಗಳ ಬಗ್ಗೆ ಭಕ್ತರ ಆಕ್ರೋಶ ಹಾಗೂ ವಾರಾಹಿ ಪಂಜುರ್ಲಿ ದೈವದ ಹಿನ್ನೆಲೆಯನ್ನ ಪತ್ರಕರ್ತರು ಕೇಳಿದ್ರು. ಈ ವೇಳೆ ಏಕಾಏಕಿ ಕೋಪಗೊಂಡ ಆಡಳಿತ ಮಂಡಳಿಯ ಪ್ರಮುಖರು ಹಾಗೂ ಸದಸ್ಯರು ಪ್ರಮುಖ ಪ್ರಶ್ನೆಗಳಿಗೆ ಉತ್ತರಿಸದೆ ಪತ್ರಕರ್ತರ ಮೇಲೆ ರೇಗಿದ್ದಾರೆ.
ಹಿಂದೂ ಸಮುದಾಯಕ್ಕೆ ನೀವು ಅವಮಾನ ಮಾಡಿದಾಗ, ನೀವೊಂದು ದೇವರನ್ನು ನೀವು ಇದೆ ಅದರ ಹಿಸ್ಟ್ರಿ ಹೇಳ್ಬೇಕಂತ ಆದ್ರೆ ನಾವು ಇಲ್ಲಿ ಯಾವ ಮಟ್ಟಿಗೆ ಬಂದಿದ್ದೇವೆ ನಾವು ಇಲ್ಲಿ ನೋಡಿ. ನೀವು ದೇವರನ್ನು ಹಾಗಾದ್ರೆ ನಂಬುದಿಲ್ವಾ? ಅಲ್ಲ, ನೀವು ದೇವರನ್ನು ನಂಬುದಿಲ್ವಾ? ನೀವು ನಾವು ಈಗ ಕೇಳಿ ಶಿವದೇವರದ್ದು ಹಿನ್ನೆಲೆ ಹೇಳಿ ಅಂತ ಹೇಳಿದ್ರೆ ಆಗ್ತದಾ? ಈಗ ನಾವು ದೈವ ದೇವರನ್ನು ಸಹ ಇಲ್ಲಿ ದೇವರಾಗಿ ನಾವು ಪ್ರಾರ್ಥಿಸುವವರು, ನೀವು ಅದನ್ನೇ ನೀವು ಪ್ರಶ್ನಿಸ್ತಿದ್ದೀರಿ ಇಲ್ಲಿ.
ಸರ್, ಒಂದು ನಿಮಿಷ, ಇಲ್ಲಿ ಒಂದು ಬಂತು, ಒಂದೇ ನಿಮಿಷ. ಎರಡು ಬಾರಿ ಈ ಕ್ಷೇತ್ರದಲ್ಲಿ ತಾಂಬೂಲ ಪ್ರಶ್ನೆ ನಡೆದಿದೆ ಸರ್. ನಿಮಗೆ ಎರಡು ಸಲ ಸರ್, ಎರಡು ಸಲ ಅಷ್ಟಮಂಗಳ ಪ್ರಶ್ನೆ ಈ ಕ್ಷೇತ್ರದಲ್ಲಿ ನಡೆದಾಗ ಹೆಸರು ಏನು ಎಂಬ ವಿಚಾರದಲ್ಲಿ ಕೇಳಿದ್ರಂತೆ.
ಬೇಡ, ಅದನ್ನು ನಾವು ಕೊಡ್ಬೇಕಂತಿಲ್ಲ. ಅದು ನಮ್ಮ ಹಿಂದೂ ಧರ್ಮಕ್ಕೆ ನಾವು ದೇವರನ್ನು ಅವಮಾನ ಮಾಡಿದಾಗ ಆಗ್ತದೆ, ಅದು ಬೇಡ. ನೀವು ಕೂಡ ದೇವರನ್ನು ನಂಬುದಾದ್ರೆ ನಾವು ಕೂಡ ದೇವರನ್ನು ನಂಬ್ತೇವೆ. ಬೇರೆ ಏನಾದ್ರೂ ಬೇರೆ ಬೇರೆ ಏನಾದ್ರೂ ಇದ್ರೆ ಕೇಳಿ, ಅದನ್ನು ದೇವರ ವಿಷಯದಲ್ಲಿ ಬೇಡ. ಅಲ್ಲಿಗೆ ಮುಗಿಸಿ.
S S.